ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಗೈಸ್. ವಿಡಿಯೋನ ಮಾಡಿ 40 ದಿನ ಆಗೋಯ್ತು. ವಿಡಿಯೋನ ಏನಕ್ಕೆ ಮಾಡೋಕ್ಕಾಗಲಿಲ್ಲ, ಅದಕ್ಕೊಂದು ಬಲವಾದ ಕಾರಣ ಇದೆ. ಸೊ ಅದಕ್ಕೋಸ್ಕರ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ವ್ಲಾಗ್ನ ಕೊನೆವರೆಗೂ ನೋಡಿ ಆ್ಯಂಡ್ ಹೊಸಬ್ರು ಯಾರು ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ದಿನ ವಿಡಿಯೋನ ಶುರು ಮಾಡೋಣ.
ನಾನು ನಿಮ್ಮವನು, ನಿಮ್ಮ ಮನೆ ಮಗನು.
ಓಕೆ ಗೈಸ್, ಈಗ ವ್ಲಾಗ್ನ ಏನಕ್ಕೆ ಮಾಡೋಕೆ ಲೈಕ್ ವ್ಲಾಗ್ ಯಾಕೆ ಮಾಡೋಕ್ಕಾಗಲಿಲ್ಲ ಅನ್ನೋದಕ್ಕೆ ಒಂದು ಕಾರಣ ಹೇಳ್ತೀನಿ ಅಂದೆ. ಅದಕ್ಕಿಂತ ಮುಂಚೆ ಈಗ ನಮ್ಮ ಅಪ್ಪ ಅಮ್ಮ ಇದ್ದಾರೆ. ಅವರು ವ್ಲಾಗಲ್ಲಿ ಬಂದು ತುಂಬಾ ದಿನಗಳಾಗ್ಬಿಟ್ಟಿತ್ತು. ಯಾಕೆಂದರೆ ಅವರು ಮೈಸೂರಲ್ಲಿದ್ದರು. ಸೊ ಅದಕ್ಕೋಸ್ಕರ ಅವರು ಜಾಸ್ತಿ ಕಾಣಿಸ್ಕೊತಾ ಇರಲಿಲ್ಲ. ನಾನು ಅವ್ರನ್ನ ಮೀಟ್ ಮಾಡ್ಕೊಂಡು ಬರ್ತಾಯಿದ್ದೆ. ಈಗ ಕಂಪ್ಲೀಟಾಗಿ ನಾವು ಬೆಂಗಳೂರಲ್ಲೇ ಇದ್ದೀವಿ. ಸೊ ಅಪ್ಪ ಅಮ್ಮನ ಮಾತಾಡ್ಸೋಣ ಬನ್ನಿ. ಹಲೋ, ಏನು ಅನಿಸ್ತಾ ಇದೆ?
ಹಾಯ್.
ತುಂಬ ದಿನ ಆದಮೇಲೆ ವ್ಲಾಗ್ ಬರ್ತಾ ಇದ್ದೀರಾ,
ಏನು ಮಾಡೋದಪ್ಪ, ಏನೋ ಆವಾಗಿಂದ ಮಾಡಲಿಲ್ಲ, ಈಗ ಏನೋ ಒಂಥರ ಹೊಸ ಥರ.
ಹೊಸ ಥರ ಏನೋ ಅನಿಸ್ತಾ ಇದೆಯಾ? ನಾಚಿಕೆ?
ನಾಚಿಕೆ ಏನಿಲ್ಲ, ತುಂಬ ದಿನ ಆಯ್ತಲ್ಲ ಬಿಡಿಯ ಮೇಲೆ ಮುಂದೆ ಬಂದು.
ಹ್ಞೂ ಹ್ಞೂ
ಏನು ಸಮಾಚಾರ?
ವಿಡಿಯೋ ಮುಂದೆ ಅಲ್ಲ, ಕ್ಯಾಮ್ರಾ ಮುಂದೆ ಬಂದು ಎಲ್ರಿಗೂ ಒಂದು ಆಯ್ ಹೇಳ್ಬಿಡು.
ಕ್ಯಾಮ್ರಾ ಮುಂದೆ.
ತುಂಬ ಜನ ಜಯರಾಜ್ ಅಂಕಲ್ ಜಯರಾಜ್ ಅಂಕಲ್ ಅಂತ ಕಮೆಂಟ್ ಆಗ್ತಾಯಿದ್ರು.
ಹಾಯ್ ಜೈರಾಜ್, ನಿಮ್ಮ ಜಯರಾಜ್ ನೋಡ್ಕೊಳ್ಳಿ ಅಪ್ಪ. ಹಾಯ್.
ಆ್ಯಂಡ್ ಇಲ್ಲಿ ಬಂದರೆ
ಹಾಯ್ ಎಲ್ರಿಗೂ.
ಹಾಂ ಎಲ್ರಿಗೂ ಗೈಸ್, ನೀವು ನೋಡ್ತಾ ಇರ್ಬೋದು ಈ ಪರಿಸ್ಥಿತಿಲಿ ನಮ್ಮ ಮದರ್ ಇಂಡಿಯಾನ ಏನಾಗಿದೆ ಏನಾಗಿರ್ಬೋದು ಅಂತ ನಮ್ಮಮ್ಮನೇ ಹೇಳ್ತಾರೆ.
ಹ್ಞೂ.
ಏನಾಯಿತು ನಿಮ್ಮ ಒಂದು ಆರೋಗ್ಯಕ್ಕೆ?
ನಮ್ಮ ಆರೋಗ್ಯ ಸ್ವಲ್ಪ ಹದಗೆಟ್ಟಿದೆ, ಹುಷಾರಿಲ್ಲ ಅಷ್ಟೆ.
ಗೈಸ್ ಆ್ಯಕ್ಚುಲಿ ಏನಂತಂದರೆ, ಹೋದ ತಿಂಗಳು 3ನೇ ತಾರೀಕಮ್ಮ, ಹೋದ ತಿಂಗಳು 3ನೇ ತಾರೀಕು ಊರಿಗೆ ಹಬ್ಬ ಮುಗಿಸ್ಕೊಂಡು ಬರಬೇಕಾದ್ರೆ, ಹೋದ ತಿಂಗಳು 3ನೇ ತಾರೀಕು ಹಬ್ಬ ಮುಗಿಸ್ಕೊಂಡು ಬರಬೇಕಾದ್ರೆ ಗೈಸ್, ನಮ್ಮಮ್ಮ ಮಾರ್ಕೆಟಲ್ಲಿ ಸ್ಲಿಪ್ಪಾಗಿ ಬಿದ್ದೋದ್ರು.
ಹ್ಞೂ.
ಸೊ ಬಿದ್ದೋಗಿದ್ದ ಕಾರಣ ಈ ಒಂದು ಬೆನ್ನು ಮೂಳೆ ಪಕ್ಕ ಲೈಕ್ ಕಾಲಿದೆಯಲ್ಲ, ಅದೇ ಬೆನ್ನಿಗೆ ಸಂಬಂಧಪಟ್ಟಿದ್ದೊಂದು ಮೂಳೆ ಮುರಿದೋಗಿ ಹಾಸ್ಪಿಟ್ಲಲ್ಲೇ ಒಂದು 20 ದಿನ ಇದ್ದು ಫುಲ್ಲು ನೋಡಿಕೊಂಡು ಡಿಸ್ಚಾರ್ಜ್ ಮಾಡಿ ಈಗ ಮನೆಗೆ ಕರ್ಕೊಂಡ್ಬಂದಿದ್ದೀವಿ. ಇನ್ನೂ 3 ತಿಂಗಳು ಬೆಡ್ ರೆಸ್ಟ್ ಹೇಳಿದ್ದಾರೆ. ಸೊ 3 ತಿಂಗಳು ನಮ್ಮಮ್ಮ ಯಾವುದೇ ಕಾರಣಕ್ಕೂ ನಡೆಯೋದಕ್ಕಾಗಲ್ಲ, ಓಕೆನಾ. ಈ ಒಂದು ಕಾರಣಕ್ಕೆ ಗೈಸ್ ನಾವು ಸಿಕ್ಕಾಪಟ್ಟೆ ನನಗೆ ಅಪ್ಸೆಟ್ ಆಗಿಬಿಟ್ಟಿತ್ತು, ಬೇಜಾರಾಗ್ಬಿಟ್ಟಿತ್ತು, ಏನಪ್ಪ ಹಿಂಗಾಗೋಯ್ತು ಅಂತ. ಆ ಒಂದು ಕಾರಣಕ್ಕೆ ನಾವು ವ್ಲಾಗ್ನ ಮಾಡೋಕ್ಕೆ ಹೋಗಲಿಲ್ಲ. ಸೊ ಇದೇ ಮೇಯ್ನ್ ರೀಸನ್ನು. ಸಡನ್ನಾಗಿ ನಮ್ಮ ಅಮ್ಮಗೆ ಹಿಂಗಾಗೋಯ್ತಲ್ಲ ಅಂತ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಆ ಒಂದು ಬೇಜಾರಲ್ಲಿ ಇಷ್ಟು ದಿನ ಹೋಗಿದ್ದು ಗೊತ್ತಾಗಲಿಲ್ಲ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ನನಗೆ ಒಂದು ಶೂಟಿಂಗಿಗೆ ಕಮಿಟ್ ಆಗಿಬಿಟ್ಟಿದೆ ಗೈಸ್. ಅದು ರಿಹರ್ಸಲ್ ಎಲ್ಲ ನಡೆದ್ಬಿಟ್ಟಿತ್ತು, ಅದು ಮ್ಯಾಂಡೇಟ್ರಿ ಹೋಗಲೇಬೇಕಾಗಿತ್ತು. ಅಲ್ಲೊಂದು 15 ದಿನ ಶೂಟಿಂಗ್ ಹೋಗ್ಬಿಟ್ಟು ಬಂದೆ ನಾನು.
ಸೊ ಈ ರೀಸನ್ಗೆ ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ನಾವು ಈ ಥರ ಅಮ್ಮಗೆ ಹಿಂಗಾಯಿತು ಹಂಗಾಯಿತು ಅಂತೆಲ್ಲ ವೀಡಿಯೋಸ್ ಮಾಡೋದಕ್ಕೆ ನಿಜ ಇಷ್ಟ ಇಲ್ಲ. ಯಾಕಂದರೆ ನಾವು ವ್ಲಾಗಲ್ಲಿ ಏನಾದ್ರು ಖುಷಿ ವಿಚಾರನ ಹೇಳ್ಕೊಂಡು ಅಭ್ಯಾಸ, ಒಂದು ನಮ್ಮದೊಂದು ಫನ್ನು ತಮಾಷೆ ಕುಕ್ಕಿಂಗು ಆ ಥರ ಹೇಳ್ಕೊಂಡು ಅಭ್ಯಾಸ. ಈ ಥರ ಆಗೋಯ್ತು ಹಿಂಗಾಗೋಯ್ತು ಅಂತ ಒಂದು ಸಿಂಪತಿಗೆಲ್ಲ ವೀಡಿಯೋ ಮಾಡೋದು ನಮ್ಗೆ ಆಗಿ ಬರಲ್ಲ, ಇಷ್ಟನೂ ಆಗಲ್ಲ. ಬಟ್ ಇದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬ ಜನ ಅಪ್ಪ ಅಮ್ಮನೆಲ್ಲ ನೀವೆಲ್ಲ ಕೇಳ್ತಾ ಇದ್ರಿ, ಅಮ್ಮ ಇಲ್ಲಿ ಅಮ್ಮನ ತೋರಿಸಿ ಅಪ್ಪನ ತೋರಿಸಿ ವೀಡಿಯೋ ಇಲ್ಲ ಅಂತ. ಸೊ ಅವ್ರು ಮೈಸೂರಲ್ಲಿದ್ದರು, ಈಗ ಕಂಪ್ಲೀಟಾಗಿ ಬೆಂಗಳೂರು ಇದ್ದಾರೆ. ಇನ್ಮೇಲೆ ಇವ್ರ ಜೊತೆಲ್ಲ ವ್ಲಾಗ್ಸ್ ಬರ್ತಾ ಇರುತ್ತೆ. ಆ್ಯಕ್ಚುಲಿ ಇನ್ಸಿಡೆಂಟ್ ಏನಾಯಿತು ಅಂತ ನಮ್ಮ ಅಮ್ಮನೇ ಹೇಳ್ತಾರೆ, ಚೆನ್ನಾಗಿ ಕೇಳಿಸ್ಕೊಳ್ಳಿ. ಆಮೇಲೆ ನಮ್ಮಪ್ಪ ಚೆನ್ನಾಗಿ ಹೇಳ್ತಾರೆ, ನರೇಶನ್ ಕೊಟ್ರಲ್ಲ ನಮ್ಮಪ್ಪ ಬೆಸ್ಟು. ನೀನು ಹೇಳ್ತೀಯ, ಅಪ್ಪನ ಕೈಲಿ ಹೇಳಿಸ್ಲಾ?
ಏನು ಹೇಳಬೇಕು?
ನೀನು ಹೇಳಲ್ಲ ಬಿಡು, ನಿನ್ಗೆ ಗೊತ್ತಿಲ್ಲ. ಎಸ್, ಆ್ಯಕ್ಚುಲಿ ನೋಡಿ ಈ ಪಾರ್ಟಲ್ಲೇ ಅಮ್ಮಗೆ ಆಪ್ರೇಷನ್ ಆಗಿರೋದು ಈ ಪಾರ್ಟಲ್ಲಿ. ಸೊ ಅವ್ರಿಗೆ ಕಂಪ್ಲೀಟಾಗಿ 3 ತಿಂಗಳ ಕಾಲ ಬೆಡ್ ರೆಸ್ಟ್ ಬೇಕು ಅಲ್ವಮ್ಮ?
ಹ್ಞೂ, ಪರವಾಗಿಲ್ಲ ಇವಾಗ.
ಈಗ ಹೆಂಗಿದೆ? ಬಟ್ ಅವಾಗ ನೀನು ತುಂಬ ಪ್ಯಾನಿಕ್ ಆಗಿಬಿಟ್ಟಿದ್ದಲ್ಲ.
ಹ್ಞೂ, ಭಯ ಆಗ್ಬಿಟ್ಟಿತ್ತು, ಯಾಕೆ ಹಿಂಗಾಯಿತು ಅಂತ.
ಹ್ಞೂ,
ಚೆನ್ನಾಗಿ ಓಡಾಡ್ಕೊಂಡಿದ್ದೆ, ಹಿಂಗೆ ಮಾಡ್ಕೊಂಡೆ ಅನ್ನೋದು ಒಂದು ಬೇಜಾರಾಯಿತು.
ಜೋರಾಗಿ ಹೇಳಿ. ಹ್ಞೂ
ಚೆನ್ನಾಗಿ ಓಡಾಡ್ಕೊಂಡಿದ್ದೆ, ಹಿಂಗಾಗೋಯ್ತು ಅಂತ ಬೇಜಾರಾಯಿತು.
ಹ್ಞೂ,
ಆಗೇನೋ ಒಂದು ತಿಂಗಳಾಯಿತು. ಇವಾಗ ಪರವಾಗಿಲ್ಲ ಸ್ವಲ್ಪ.
ಇನ್ನೂ ರೆಸ್ಟ್ ಬೇಕಾಗುತ್ತೆ.
ಅಷ್ಟಿನ್ನ 2 ತಿಂಗಳು ಬೇಕು.
ನಡೆಯೋಕ್ಕಾಗಲ್ಲ.
ಆದರೂ ನನ್ನ ಮಗನ ಧೈರ್ಯ ಹೇಳಿ ಹೇಳಿ ಇದು ಮಾಡ್ತವನೆ, ಸ್ವಲ್ಪ ಪರವಾಗಿಲ್ಲ, ಸಮಾಧಾನ ಆಯಿತು.
ಓಕೆ, ಬೇಗ ನಮ್ಮ ವ್ಯೂವರ್ಸ್ ಎಲ್ಲರ ಆಶೀರ್ವಾದ ಇರುತ್ತೆ, ಸೊರೋಗುತ್ತೆ.
ಹ್ಞೂ,
ಓಕೆನಾ?
ಆಯಿತು.
ಆ್ಯಂಡ್ ಗೈಸ್, ಟ್ಯಾಬ್ಲೆಟ್ಸ್ ಎಲ್ಲ ಸಿಕ್ಕಾಪಟ್ಟೆ ಕೊಡಬೇಕಾಗುತ್ತೆ. ಆ್ಯಂಡ್ ಆಮೇಲೆ ನೋಡಿ ಫ್ರೂಟ್ಸ್ ಎಲ್ಲ ಜಾಸ್ತಿ ಕೊಡಬೇಕು. ಆಮೇಲೆ ಯೂಶ್ವಲಿ ನಾನ್ ವೆಜ್ ಎಲ್ಲ ಜಾಸ್ತಿ ಕೊಡಬೇಕು. ಯಾಕೆ ಅಂತಂದರೆ ಅದು ಬೋನು ರಿಕವರಿ ಆಗೋದಕ್ಕೆ ಆಗಬೇಕಂತಂದರೆ ನಾವು ಯಾವ ಥರ ಫುಡ್ಸ್ ಕೊಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅಷ್ಟು ಬೇಗ ರಿಕವರಿ ಆಗ್ತಾರೆ. ಬಟ್ 3 ತಿಂಗಳುಗಳ ಕಾಲ ಕಾಲನ್ನ ಕೆಳಗಡೆ ಇಡೋದಕ್ಕಾಗಲ್ಲ. ಸೊ ಅದೇ ಪ್ರಾಬ್ಲಮ್ಮು. ಅವರು ಯಾವಾಗಲೂ ಮನುಷ್ಯರ ಮೇಲೇ ಇರಬೇಕು. ಅವ್ರು ಏನಾರು ನಡಿಬೇಕಂತಂದರೆ ಅವ್ರ ಫ್ರೆಂಡ್ ಒಬ್ರು ಇದ್ದಾರೆ ನೋಡಿ,
ಹ್ಞೂ ಹ್ಞೂ,
ಇವ್ರ ಜೊತೆ ಕೈ ಹಿಡ್ಕೊಂಡು ನಡಿಬೇಕು. ಸದ್ಯಕ್ಕೆ ಈಗ ನಮ್ಮ ಅಮ್ಮನ ಜೊತೆ ಫ್ರೆಂಡ್ ಇವರೇ.
ಅದೇ ಒಂದು ಸೇಫ್ಟಿ ನಮಗೆ ಕಾಲಿದ್ದರೆ.
ಇದಿದ್ರೆ ಚೆನ್ನಾಗಿ ನಡೀತಾರೆ.
ಹ್ಞೂ.
ಓಕೆನಾ? ಇನ್ಸಿಡೆಂಟ್ ಹೆಂಗಾಯ್ತು ಆ ಟೈಮಲ್ಲಿ ನಾನೇನು ಮಾಡ್ತಾ ಇದ್ದೆ ಅಂತ ನಮ್ಮ ಅಪ್ಪನ ಕೇಳೋಣ. ಸರ್ ಹೇಳಿ ಸರ್, ಸೌಂಡ್ ಕಮ್ಮಿ ಕೊಡಿ ಸರ್. ಶಾಂತ ಪಾಪಂ ನೋಡೋದಂತೂ ಬಿಡಲ್ಲ, ಹೇಳಮ್ಮ. ಗೈಸ್, ಆ್ಯಕ್ಚುಲಿ ನಮ್ಮ ಅಪ್ಪ ಅಮ್ಮ ಇಬ್ಬರೇ ಹಬ್ಬಕ್ಕೆ ಹೋಗಿದ್ದು, ನಾವು ಹೋಗಿರ್ಲಿಲ್ಲ. ನಮ್ಮ ಅಪ್ಪ ಇದ್ದಿದ್ದು ನಮ್ಮ ಅಮ್ಮನ ಜೊತೆ. ಹೇಳಪ್ಪ ಏನಾಯಿತು?
ನಾನು ನಿಮ್ಮಮ್ಮ ಊರಿಗೆ ಹೋಗಿದ್ರಿ.
ಹ್ಞೂ
ಊರಿಗೆ ಬರೋ ನಾಳೆ ಅಂತ ನಿಮ್ಮಮ್ಮ ಅಲ್ಲಿ ಎಡ್ರು ಬಿದ್ದುಬಿಟ್ಟಿದ್ಲು.
ಹ್ಞೂ
ಬಿದ್ದ ತಕ್ಷಣ ಆಸ್ಪತ್ರೆಗೆ ಹೋಗಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಇಂಜೆಕ್ಷನ್ನು ಗುಳಿಗೆ ತಗೊಂಡು ಬಂದ್ಲು.
ಹ್ಞೂ
ಸರಿ ಬೆಳಗ್ಗೆ ಎದ್ದು ಬನ್ನಿರಿ, ನಾನು ಚೆನ್ನಾಗಿದ್ದೀನಿ, ಊರಿಗೆ ಹೋಗೋಣ ಅಂದ್ಲು.
ಹ್ಞೂ
ಸರಿ ಆಯಿತು ಬಾ ಅಂತ ಕರ್ಕೊಂಬಂದೆ.
ಹ್ಞೂ
ಸರಿ ಬೆಂಗಳೂರಿಗೆ 1:30ಗೆ ಬಂದ್ರಿ, ಫುಲ್ ಮಳೆ ಬರ್ತಿತ್ತು.
ಹ್ಞೂ ಹ್ಞೂ
ಸರಿ ಅಯ್ಯೋ ಟ್ರಾಫಿಕ್ ದಾಟಬೇಕಲ್ಲ ಅಂದ್ಬಿಟ್ಟು ನಾನು ಮುಂದೆ ಹೋಗ್ತಿದ್ದೆ, ನಿಮ್ಮ ಅಮ್ಮ ಹಿಂದೆ ಬರ್ತಿದ್ಲು.
ಹ್ಞೂ
ಹಿಂದೆ ಬರ್ತಿರ್ಬೇಕಾದ್ರೆ ಮಾರ್ಕೆಟ್ ಹತ್ರ ಸ್ವಲ್ಪ ದೂರದಲ್ಲಿ ಕೆಳಗೆ ಬಿದ್ದೋಗ್ಬಿಟ್ಟು, ಇವನ ಕೆಲ ಆಯ್ತಲ್ಲ ಕಣ್ರಿ, ಕಾಲೇ ತಿರುಗ್ಬಿಟ್ಟದೆ, ಕಾಲು ಮುರಿದೋಗ್ಬಿಟ್ಟದೆ ಗೊಳೋ ಅಂತ ಅಳ್ತಾ ಶುರು ಮಾಡ್ಬಿಟ್ಲು.
ಹ್ಞೂ ಹ್ಞೂ ಹ್ಞೂ
ನನಗೇನು ಮಾಡೋಕ್ಕಾಗ್ದಿರ ಅಲ್ಲಿರೋ ಪೊಲೀಸ್ನವರು ಆಸ್ಪತ್ರೆಗೆ ಕರ್ಕೊಂಡೋಗಿ ಅಂತ ಹೇಳಿದ್ರು.
ಹ್ಞೂ
ಆಮೇಲೆ ಆಟೋದಲ್ಲಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ರಿ. ಆಮೇಲೆ ನಾನು ನಿನಗೆ ಫೋನ್ ಮಾಡಿದೆ, ನೀನು ಬಂದು ಅಡ್ಮಿಟ್ ಮಾಡಿ ಸೇರಿಸ್ಬಿಟ್ಟು.
ಗೈಸ್, ಆ್ಯಕ್ಚುಲಿ ಇವ್ರು ಊರಿಂದ ಬಂದವ್ರೆ. ಅವತ್ತು ಬೆಂಗಳೂರಲ್ಲಿ ಮಳೆ ಬೇರೆ ಬರ್ತಾಯಿತ್ತು. ನಾನು ನಮ್ಮ ಫ್ರೆಂಡು ಕಿರಣ್ ಇಬ್ಬರು ಗ್ರಿಲ್ ಚಾಲೆಂಜ್ ಮಾಡೋಣ ಅಂತ ಅಂದ್ಬಿಟ್ಟು ಬಾಳೆ ಎಲೆ ಕತ್ತರಿಸ್ಕೊಬಂದು ಚಿಕನ್ ಆರ್ಡ್ರ್ ಮಾಡಿ ಇನ್ನೇನು ವೀಡಿಯೋ ಶುರು ಮಾಡಬೇಕು ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಹೆಂಗೋ ಅಪ್ಪ ಅಮ್ಮ ಊರಿಗೆ ಬರ್ತಾವ್ರಲ್ಲ, ಮನೆ ರೀಚ್ ಆದ್ರ ಅಂತ ಒಂದು ಫೋನ್ ಹಾಕಿದೆ, ಫೋನ್ ಪಿಕ್ ಮಾಡಲಿಲ್ಲ. ವಿತಿನ್ 2 ಮಿನಿಟ್ಸಲ್ಲೇ ವಾಪಸ್ ಕಾಲ್ ಬ್ಯಾಕ್ ಬಂದ್ಬಿಟ್ಟು ನಮ್ಮಪ್ಪ ಫುಲ್ಲು ಗಾಬರಿ ಆಗ್ಬಿಟ್ಟು, ನಿಮ್ಮ ಅಮ್ಮಂಗೆ ಹಿಂಗೆ ಕಾಲೇನೋ ತಿರ್ಗ್ಬಿಟ್ಟೈತಂತೆ, ಅಳ್ತೋಳೆಗಳು ಅಂತ ಆಗ್ತಾಯಿಲ್ಲಂತೆ, ನೀನು ಎಲ್ಲಿದೆಯಾ ಬಾ, ನನಗೆ ಟೆನ್ಷನ್ ಆಗ್ತಿದೆ ಅಂದರು. ಇಮ್ಮಿಡಿಯೇಟು ಅಡ್ರೆಸ್ ಕೇಳ್ಬಿಟ್ಟು ನಾನು ಮತ್ತು ನಮ್ಮ ಫ್ರೆಂಡ್ ಕಿರಣ್ ಹಾಸ್ಪಿಟ್ಲ್ ಹತ್ರ ಬಂದು ಅಲ್ಲಿ ಏನೇನು ಪ್ರೊಸೀಜರ್ ಐತೆ ಎಲ್ಲ ಮುಗಿಸಿ ಅಮ್ಮನ ಅಡ್ಮಿಟ್ ಮಾಡಿ ನೆಕ್ಸ್ಟ್ ದಿನನೇ ಆಪ್ರೇಷನ್ನ ಮಾಡಿದ್ರು. ಈ ಒಂದು ಇನ್ಸಿಡೆಂಟ್ ಆಯಿತು. ಆಪ್ರೇಷನ್ ಎಲ್ಲ ಒಂದಿನಕ್ಕೆ ಆಗೋಯ್ತು. ಬಟ್ ಆಪ್ರೇಷನ್ ಆದಮೇಲೆ ತುಂಬಾ ಪ್ರಾಬ್ಲಮ್ಸ್ ಆಯಿತು. ವಾಮಿಟ್ ಆಗೋದು, ಲೂಸ್ ಮೋಷನ್ ಆಗೋದು, ಊಟ ತಿನ್ನೋಕ್ಕಾಗಲ್ಲ, ಸುಸ್ತಾಗೋದು, ಅದು ಆ ಥರ ಅನುಭವಿಸೋರಿಗೆ ಗೊತ್ತಿರುತ್ತೆ. ಆ ಒಂದು ಬೇಜಾರಲ್ಲಿ ನಮಗೆ ಯಾವುದ್ರ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ. ಫಸ್ಟು ನಮ್ಮ ಅಮ್ಮ ಹುಷಾರಾಗ್ಬಿಟ್ರೆ ಸಾಕಪ್ಪ ಅನಿಸ್ತಾಯಿತ್ತು. ಸೊ ಈ ಥರ ಒಂದು ಇನ್ಸಿಡೆಂಟ್ ಆಗಿತ್ತು. ಸೊ ಅದಕ್ಕೋಸ್ಕರ ಇಷ್ಟು ದಿನ ನಾವು ಯಾವುದ್ರಲ್ಲೂ ವ್ಲಾಗ್ಸ್ನ ಮಾಡೋಕ್ಕಾಗಲಿಲ್ಲ. ಸೊ ಹೋಪ್ಫುಲಿ ಫೈನಲಿ ಈಗ ಅಮ್ಮ ಆಪ್ರೇಷನೆಲ್ಲ ಆಗಿ ಒಂದು ತಿಂಗಳಾಗಿದೆ. ಇನ್ನೂ 2 ತಿಂಗಳ ಗಂಟ ರೆಸ್ಟು ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಆದಷ್ಟು ಬೇಗ ಹುಷಾರಾಗಲಿ ಅಂತ ಕೇಳ್ಕೊತೀವಿ. ಈ ಒಂದು ರೀಸನ್ಗೆ ನಾವು ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಓಕೆನಾ? ಅಲ್ಲಿ ಗಾಯ್ಸ್, ನಾನು ಹೋಗಿ ಅಮ್ಮ ಹತ್ರ ಹೋಗಿ ಮಾತಾಡಿ ಅಳ್ತಾ ಇದ್ರು ಸಿಕ್ಕಾಪಟ್ಟೆ, ಅವ್ರಿಗೆ ಧೈರ್ಯ ಹೇಳಿ ಆಮೇಲೆ ಅಣ್ಣಗೆ ಫೋನ್ ಮಾಡಿದ್ರಿ. ಆಮೇಲೆ ನಮ್ಮ ಅಣ್ಣ ಬಂದ. ಆಮೇಲೆ ನಮ್ಮ ಜೊತೆಗೆ ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬಾ ಸಪೋರ್ಟ್ ಮಾಡಿದ್ರು. ಕಿರಣ್ ಆಗಲಿ, ನನ್ನ ಫ್ರೆಂಡ್ ರವಿ ಕಿರಣ್ ತುಂಬಾ ಚೆನ್ನಾಗಿ ತುಂಬ ಸಪೋರ್ಟ್ ಕೊಟ್ಟರು, ಬಂದು ಜೊತೇಲಿದ್ದರು. ಸೊ ತುಂಬಾ thanks ಹೇಳ್ತೀನಿ. ನನಗೆ ತುಂಬ ಹಾಸ್ಪಿಟ್ಲೆಲ್ಲ ನಾನು ಯೂಶ್ವಲಿ ನೋಡಿರಲಿಲ್ಲ ಗೈಸ್. ನನಗೆ ತುಂಬಾ ಪರ್ಸ್ನಲಿ ತುಂಬ ಚೆನ್ನಾಗಿ ಸಪೋರ್ಟ್ ಕೊಟ್ಟಿದ್ದು ನನ್ನ ಫ್ರೆಂಡ್ ಕಿರಣ್, ನನಗೆ thanks ಹೇಳ್ತೀನಿ, ಓಕೆನಾ? ನಾನು ಹೇಳೋದೇನಪ್ಪ ಅಂತಂದರೆ, ಎಲ್ಲರ ಮನೇಲೂ ವಯಸ್ಸಾಗಿರೋ ಅಪ್ಪ ಅಮ್ಮ ಅಂದ್ರೆ ಇರ್ತಾರೆ. ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಎಷ್ಟೋ ಸಲ ಅವ್ರು ಮಾತಾಡ್ಸೋಕೆ ಬಂದಾಗ ಮನೇಲಿದ್ದಾಗ ಅವ್ರ ಮೇಲೆ ನಮ್ಗೆ ಪ್ರೀತಿ ಇರ್ಬೋದು, ಬಟ್ ನಾವು ಇಗ್ನೋರ್ ಮಾಡಿಬಿಡ್ತೀವಿ. ಅವ್ರು ಮಾತಾಡ್ಸಿದ್ರೆ ಇರಿಟೇಟ್ ಅನ್ನೋ ಥರ ಫೀಲ್ ಆಗ್ಬಿಡುತ್ತೆ. ನಾವೇ ಸುಮ್ಮನೆ ಗದರ್ಕೋತೀವಿ, ಬೈತೀವಿ, ಆ ಥರ ಎಲ್ಲ ನಡೆಯುತ್ತೆ. ಬಟ್ ಪ್ರೀತಿ ಇರುತ್ತೆ, ಬಟ್ ನಾವು ತುಂಬ ಟೇಕ್ it for granted ಥರ ತೊಗೊಂಡ್ಬಿಟ್ಟಿರ್ತೀರಿ ಅಪ್ಪ ಅಮ್ಮನ. ಆ ಥರ ಎಲ್ಲ ತಗೊಳಕ್ಕೆ ಹೋಗ್ಬಿಡಿ. ಒಂದು ಸ್ವಲ್ಪ ಅವ್ರಿಗೇನಾದ್ರು ಹೆಚ್ಚು ಕಮ್ಮಿ ಆದರೆ ಜೀವ ಡವ ಡವ ಅಂತ ಹೊಡ್ಕೊಳ್ಳುತ್ತೆ. ಅದು ನಾನು ಫೇಸ್ ಮಾಡಿದ್ದೀನಿ. ಆದಷ್ಟು ಮನೇಲಿರೋ ವಯಸ್ಸಾಗಿರೋ ಅಪ್ಪ ಅಮ್ಮನೆಲ್ಲ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ, ಆದಷ್ಟು ಸೇಫ್ ಆಗಿರಿ, ಓಕೆನಾ ಗೈಸ್ ಅಂತ ಹೇಳಿ ಈ ಬ್ಲಾಗ್ನ ಮುಗಿಸ್ತೀನಿ. ಅಮ್ಮ ಬೇಗ ಹುಷಾರಾಗಲಿ ಅಂತ ನಾನು ಕೇಳ್ಕೊಂಡಿದ್ದೀನಿ, ಓಕೆನಾ?
ಇನ್ನೊಂದು ಹೇಳ್ತೀನಿ.
ಏನು ಹೇಳಿ?
ಇನ್ನೊಂದು ಏನಂದರೆ, ನಾವು ಚೆನ್ನಾಗಿರುವಾಗ ನಮ್ಮ ಜೀವದ ಬೆಲೆ ಗೊತ್ತಾಗಲ್ಲ.
ಹೆಂಗೆಂಗೋ ಮಾಡೋದು ಕೆಲಸ, ರೆಸ್ಟ್ ಇಲ್ದೇ ಮಾಡೋದು ಎಲ್ಲ ಮಾಡ್ತಾಯಿದ್ರಿ. 5 ನಿಮಿಷ ಕುತ್ಕೊಂಡ್ರು ಕುತ್ಕೊತಾ ಇರಲಿಲ್ಲ, ಅಷ್ಟು ಕೆಲಸ ಮಾಡ್ತಾಯಿದ್ದೆ ನಾನು. ಬಿದ್ದ ಮೇಲೆ ಇವಾಗ ಬೆಲೆ ಗೊತ್ತೈತೈತೆ ನೋಡಿ ನನಗೆ. ಹಿಂಗಾಗೋಯ್ತಲ್ಲ, ಇವಾಗ ನಾನು ಹೆಂಗೆ ಓಡಾಡಬೇಕು, ಹೆಂಗೆ ನಡಿಬೇಕು, ಏನಾಗುತ್ತೋ ಅನ್ನೋದು ಒಂದು ಟೆನ್ಷನ್ನು. ಆದರೆ ಈಗ ಆಪ್ರೇಷನ್ ಆಗೈತೆ, 3 ತಿಂಗಳು ರೆಸ್ಟು ಅಂತ ಹೇಳವ್ರೆ. ಆಮೇಲೆ ಚೆನ್ನಾಗಿ ಆಗ್ತೀನಿ ಅನ್ನೋದು ಒಂದು ನಂಬಿಕೆ ಇವಾಗ. ಅದು ಜೀವದ ಬೆಲೆ ಬಿದ್ದ ಮೇಲೇ ಗೊತ್ತಾಗೋದು ಅಲ್ವಾ?
ಹೌದು, ಏನಾಗಲ್ಲ, ಸರೋಗುತ್ತೆ, ನಾವಿದ್ದೀವಿ.
ಹ್ಞೂ, ಆಯಿತು, ಬಾಯ್ ಎಲ್ರಿಗೂ.
ಓಕೆ, ಬಾಯ್ ಹೇಳ್ಬಿಡಿ ಎಲ್ರಿಗೂ. ನೀವು ಹೇಳ್ಬಿಡಿ ಫಾದರ್ ರಾಜ್, ನಿಮ್ಮ ಸ್ಟೈಲಲ್ಲಿ ಹೇಳಿ ಬಾಯ್ ಹೇಳ್ರಿ.
ಆಯ್ ಎಲ್ರಿಗೂ ಬಾಯ್.
<laughs> ಓಕೆ ಗೈಸ್, ಇದು ಇಷ್ಟು ಒಂದು ವ್ಲಾಗ್. ಇನ್ಮೇಲೆ ಬ್ಯಾಕ್ ಟು ಫೀಲ್ಡ್, ಓಕೆನಾ? ಸೊ ಇವಾಗ ಓಕೆ, ಸ್ವಲ್ಪ ಹುಷಾರಾಗ್ತಾರೆ ಬೇಗ ಅಂತ ಒಂದು ನಂಬಿಕೆ ಬಂದಿದೆ. ಯಾಕೆಂದರೆ ಟ್ಯಾಬ್ಲೆಟ್ಸ್ ಎಲ್ಲ ತಗೋತಾ ಇದ್ದಾರೆ, ಒಳ್ಳೆ ಊಟ ಎಲ್ಲ ಮಾಡ್ತಾ ಇದ್ದಾರೆ. ಓಕೆನಾ? ಇದಿಷ್ಟು ಇದು ಹೇಳ್ಬೇಕಿತ್ತು ನಿಮ್ಮ ಹತ್ರ, ಹೇಳ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ bye, take care, love you, tata.